Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಏನು ನಮ್ಮ ಪತ್ರಕರ್ತರ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದನ್ನು ಕಚೇರಿಯನ್ನು ನಮ್ಮ ಶಾಸಕರು ಮತ್ತು ತಾಲೂಕಿನ ಎಲ್ಲ ಜನತೆ ಬಂದು ಉದ್ಘಾಟನೆ ಮಾಡಿ, ಅದೇ ರೀತಿ DVG ಕಲ್ಯಾಣ ಇದು DVG ರಂಗಮಂದಿರದಲ್ಲಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದರು. ಅಲ್ಲೂ ಎಲ್ಲೂ ಬಂದರು, ಒಳ್ಳೆಯ ಒಂದು ಮಾರ್ಗಸೂಚನೆ ಕೊಟ್ಟರು. ಅದಕ್ಕೆ ನಿಮಗೆಲ್ಲರೂ ನಾವು ಶಿಫಾರಸು ಕೊಡ್ತೀನಿ. ಏನಂದರೆ ನಿಮ್ಮದು ಅಂತ ಒಂದು ಮಾರ್ಗದರ್ಶಿ ಇದೆ. ಯಾಕೆ ಹೆಂಗಂದರೆ ಒಳ್ಳೆಯ ಕೆಲಸ ಯಾವ್ದು ನಡೆಯುತ್ತೋ ಆ ಕಡೆ ನೀವು ಇರ್ತೀರಿ, ಅದೇ ಒಳ್ಳೆಯ ಕೆಲಸ ಆಗಲಿಲ್ಲ ಅಂದ್ರೂ ಆ ಕಡೆನೇ ಇರಬೇಕು. ಯಾಕಂದರೆ ನೀವಿರೋ ಕಡೆ ಎಲ್ಲ ಎರಡೂ ಇರಬೇಕು. ಒಳ್ಳೆಯ ಕೆಲಸ ಮಾಡ್ತಾರೆ ಅಂದರೆ ನಾಲ್ಕು ಜನಕ್ಕೆ ತೋರಿಸ್ಬೇಕು, ತಾಲೂಕಿನಂತ ಎಲ್ಲ ಕಡೆ ತೋರಿಸ್ಬೇಕು. ಅದೇ ರೀತಿ ಯಾವುದನ್ನ ನಾವು ಒಳ್ಳೆಯ ಕೆಲಸ ಮಾಡಲಿಲ್ಲ ಅನ್ನೋ ತೋರಿಸ್ಬೇಕು, ನಮ್ಮ ತಾಲೂಕು ಗೊತ್ತಾಗಬೇಕು. ಯಾಕಂದರೆ ಒಂದು ಸರ್ಕಾರಿ ಶಾಲೆ ಅಂದರೆ, ಒಂದು ಸರ್ಕಾರಿ ಶಾಲೆಯಲ್ಲಿ ಇವತ್ತಿನ ದಿನ ಇದು ಬಿಸಿ ಊಟ ಕೊಡೋ ಒಂದು ಪ್ರೋಗ್ರಾಮ್ ಇದೆ. ಅದರಲ್ಲೂ ಕೂಡ ಕೆಲವು ಕಡೆ ನಾನು ರೋಟರಿ ಅಧ್ಯಕ್ಷರಾಗಿ ನಾನು ನೋಡಿದ್ದೀನಿ. ಆದರೂ ಅಲ್ಲಿ ಒಂದು ಕ್ಲೀನ್ನೆಸ್ ಇರಲ್ಲ. ಸ್ವಲ್ಪ ನಾವು ನಿಮ್ಮ ಕಡೆಯಿಂದ ಅಲ್ಲಿ ಶಾಲೆಗಳು ವಿಸಿಟ್ ಮಾಡಿ ಅಲ್ಲಿಂದ ಒಂದು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಆ ಮಕ್ಕಳಿಗೆ ಊಟದ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಿರ ಅದನ್ನು ನೀವು ನಮ್ಮ ತಾಲೂಕಿನಂಥ ಎಲ್ಲ ಕಡೆ ತೋರಿಸ್ಬೇಕು. ಅದನ್ನು ನಾವು ಶಾಲೆಗಳಿಗೆ ಹೋಗಿ ಒಂದ್ಸಲ ನೀವು ವಿಸಿಟ್ ಮಾಡಬೇಕು. ಅದೇ ರೀತಿ ನೀವು ಸರ್ಕಾರಿ ಶಾಲೆಗಳಿಗೆ ಹೋಗೋಷ್ಟೊತ್ತಿಗೆ ನೀವು ಹೋಗಿ ಅದನ್ನು ನಾಲ್ಕು ಜನಕ್ಕೆ ತೋರಿಸಿದ್ರೆ, ತಾಲೂಕಿನಲ್ಲಿ ತೋರಿಸಿದಾಗ ಒಂದು ಯಾವ ಥರ ನಡೀತಾ ಇದೆ ಅಂತ ಸ್ಟಾಫ್ ಗೊತ್ತಾಗುತ್ತೆ. ನಾವು ಮಾಡೋದು ಒಳ್ಳೆ ಕೆಲಸ, ನಾವು ಎಲ್ಲ ಕ್ಲೀನ್ನೆಸ್ ಇದೆಯಾ, ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಾ ಇಲ್ಲ ಅಂತ ಅವ್ರಿಗೂ ಗೊತ್ತಾಗುತ್ತೆ. ನೀವು ಶಾಲೆಗಳಿಗೂ ಮಾಡಬೇಕು. ಅದೇ ರೀತಿ ಅಂಗನವಾಡಿಯೆಲ್ಲ ಚಿಕ್ಕ ಮಕ್ಕಳು, 1 ವರ್ಷ ಮಕ್ಕಳು ಇರ್ತಾರೆ, ಅಲ್ಲಿ ಕೂಡ ಹೋಗಿ ಅಲ್ಲಿ ಕೂಡ ವಿಸಿಟ್ ಮಾಡಿ ಅಲ್ಲಿ ನೋಡಿ ಏನು ನಡೀತಾ ಇದೆ, ಹೆಂಗೆ ನೀಟ್ನೆಸ್ ಇದೆ, ಯಾವ ಥರ ಇದೆ ಅಂತ ನೀವು ಅಲ್ಲಿ ಕೂಡ ನೀವು ನೋಡಬೇಕು. ಯಾಕಂದರೆ ಇದು ನಿಮ್ಮ ಕಡೆಯಿಂದ ಪಬ್ಲಿಕ್ಗೆ, ಒಂದು ತಾಲೂಕಿಗೆ ಎಲ್ಲ ಕಡೆನೂ ನಿಮ್ಮ ಕಡೆಯಿಂದನೇ ಗೊತ್ತಾಗೋದು. ಯಾವುದೇ ಪ್ರಾಬ್ಲಮ್ ಇದ್ರೂ ನಿಮ್ಮ ಕಡೆಯಿಂದನೇ ಗೊತ್ತಾಗೋದು, ಯಾವುದೋ ಒಳ್ಳೆಯ ಕೆಲಸನೂ ನಿಮ್ಮ ಕಡೆಯಿಂದ ಬರೋದು. ಅದಕ್ಕೋಸ್ಕರ ನೀವು ಆರೋಗ್ಯ ಹಾಸ್ಪಿಟ್ಲು ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಬೇಕು, ಆ ಸರ್ಕಾರಿ ಹಾಸ್ಪಿಟ್ಲ್ಗೆ ಹೋಗಬೇಕು. ಅಲ್ಲಿ ನೀವು ಇದು ಇವ್ರನ್ನ ಕೇಳಬೇಕು, ಯಾವ ಥರ ನಿಮಗೆ ಸ್ಪಂದಿಸಿದ್ದಾರೆ ಅಧಿಕಾರಿಗಳು, ಯಾವ ಥರ ನಿಮಗೆ ಒಂದು ಇದು ಮಾಡ್ತಾ ಇದ್ದಾರೆ ಅದನ್ನೂ ನೋಡ್ಬೇಕು ನೀವು. ಅದನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಯಾವ ಥರ ನಿಮಗೆ ಒಂದು ಇಲ್ಲಿ ಒಳ್ಳೆಯ ಕೆಲಸ ಆಗ್ತಾಯಿದೆ, ಡಾಕ್ಟ್ರಾಗಲಿ ಅಧಿಕಾರಿಗಳಾಗಲಿ ಯಾವುದೇ ಒಂದು ಆರೋಗ್ಯಕ್ಕೋಸ್ಕರ ಅವ್ರಿಗೆ ಏನೇ ಬೇಕಾದ್ರೂ ಗೌರ್ಮೆಂಟ್ ಸರ್ಕಾರದಿಂದ ಬರ್ತಾ ಇರೋದೆ ಅದು ತಲುಪ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಅಲ್ಲಿ ಹೋಗಿ ನೋಡಬೇಕು, ಅಲ್ಲೇನೋ ಪಬ್ಲಿಕ್ ತರಿಸ್ಬೇಕು ಯಾವ ಥರ ನಡೀತಾ ಇದೆ ಅಂತ. ಯಾಕಂದರೆ ಇವಾಗ ಬಡವರು ಆ ಸರ್ಕಾರಿ ಶಾಲೆ ಇದು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲಿ ಒಂದಿದ್ರೆ ಒಂದಿರಲ್ಲ. ಅದಕ್ಕೋಸ್ಕರ ಯಾವ ಥರ ನಿಮಗಿದೆ, ಯಾವ ಥರ ಇಲ್ಲ ಅಂತ ನೀವು ತೋರಿಸ್ಬೇಕು. ಅದು ತೋರಿಸ್ಬೇಕು. ಅದಕ್ಕೋಸ್ಕರ ನಿಮ್ಗೆ ಒಂದು ನಾನು ಇವತ್ತು ಮಾತಾಡೋಕ್ಕೆ ಒಂದು ಇದು ಮಾಡ್ತೀನಿ. ಅದೇ ಥರ ನೀವು ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿನ ಒಂದು ಏನು ಕೆಲಸಗಳನ್ನು ತೋರಿಸ್ಬೇಕು, ಪಬ್ಲಿಕ್ ತೋರಿಸ್ಬೇಕು, ಎಲ್ರಿಗೂ ಗೊತ್ತಾಗಬೇಕು ಅಂತೇಳಿ ನಾನು ಅನ್ಕೊತೀನಿ. ಅದೇ ರೀತಿ ಇನ್ನೂ ಒಂದು ರೈತರು, ನಮಗೆ ರೈತರು ಮುಖ್ಯ. ರೈತರು ಅವ್ರಿಗೆ ಒಂದು ಏನೋ ಅವರು ರೈತರು ಬೆಳೀತಾರೆ, ಕಷ್ಟದಲ್ಲಿರ್ತಾರೆ, ಅದನ್ನು ಬೆಳೆ ನಾಶ ಆಗುತ್ತೆ, ರೇಟ್ ಇರಲ್ಲ. ಅಂಥ ಟೈಮಲ್ಲಿ ಹೋಗಿ ನೀವು ಸರ್ ನಮ್ಮ ಶಾಸಕ ಸಮೃದ್ಧಿ ಮಂಜು ಅವ್ರಿಗೂ ತಿಳಿಸ್ಬೇಕು, ಸರ್ಕಾರಕ್ಕೂ ತಿಳಿಸ್ಬೇಕು, ಈ ರೈತರ ಬಗ್ಗೆ ಈ ಥರ ಅನ್ಯಾಯ ಆಗ್ತಾ ಇದೆ, ನೀವು ಅವ್ರ ಬೆಂಬಲ ಬೆಲೆ ಕೊಡಿ, ಇಲ್ಲಿಗೆ ಅವ್ರ ಕಡೆ ನಿಂತ್ಕೊಳ್ರಿ, ಅವ್ರ ರೈತರಿಗೆ ಏನೇ ಬೇಕಾದರೆ ನೀವು ನಿಂತ್ಕೋಬೇಕು. ಯಾಕಂದರೆ ರೈತರು ಇದ್ರೇ ರೈತರು ಬೆಳೆಯೋ ಒಂದು ಅನ್ನವನ್ನೇ ನಾವೆಲ್ಲರೂ ತಿನ್ನೋದು, ಆ ರೈತರಿಗೆ ನಾವೆಲ್ಲರೂ ನಿಂತ್ಕೋಬೇಕು ಅಂತೇಳಿ ನೀವು ಶಾಸಕರು ಮುಟ್ಟಿಸ್ಬೇಕು, ಸರ್ಕಾರಕ್ಕೂ ಮುಟ್ಟಿಸ್ಬೇಕು. ರೈತರಿಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತಾಯಿದೆ, ಯಾಕಂದರೆ ಎಲ್ಲಿನೂ ಬೆಳೆ ನಾಶ ಆಗೋದಾಗಲಿ, ಮಳೆಯಿಂದಾಗಲಿ ಮತ್ತು ಬೆಳೆ ಇಲ್ದಿರಾಗಲಿ ಬೇಜಾನ್ ಅವ್ರಿಗೆ ಒಂದು ಲಾಸ್ ಆಗ್ತಾಯಿದೆ. ಅದನ್ನು ನೀವು ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ನಮ್ಮ ಶಾಸಕರು ತಿಳಿಸ್ಬೇಕು. ಈ ಥರ ಈ ಊರಲ್ಲಿ ಪ್ರಾಬ್ಲಮ್ ಆಗಿದೆ ರೈತರಿಗೆ, ನೀವು ಹೋಗಬೇಕು ನೋಡಬೇಕು ಅಂತ ನೀವು ತೋರಿಸಿದಾಗ ಅವರೇ ನಿಮ್ಮ ಜೊತೆಯಲ್ಲಿ ಬಂದು ಅದನ್ನು ನೋಡ್ತಾರೆ. ಅದೇ ರೀತಿ ಬಡ ಮಕ್ಕಳನ್ನು ಎಜುಕೇಷನ್ಗೆ ಪ್ರಾಬ್ಲಮ್ ಏನು ನಿಲ್ಲಿಸ್ಬಿಟ್ಟಿರ್ತಾರೆ, ಅಂಥವ್ರು ಕೂಡ ಒಂದು ನೀವು ತೋರಿಸಿದ್ರೇನೋ ಸಮಾಜ ಸೇವಕರು ನೂರಾರು ಜನ ಇದ್ದಾರೆ, ಯಾರೋ ಒಂದು ಕೈಯಲ್ಲಿ ಆದಷ್ಟು ಮಾಡ್ತಾರೆ. ಆ ಮಕ್ಕಳನ್ನು ಓದಿಸಿದಾಗ, ಆ ಮಕ್ಕಳು ಬೆಳೆದಾಗ, ಒಂದು ಅಧಿಕಾರಕ್ಕಿದ್ದಾಗ ಅವ್ರಿಗೆ ಗೊತ್ತಾಗತ್ತೆ, ಏನೋ ನಾಲ್ಕು ಜನ ಹೆಲ್ಪ್ ಮಾಡೋದಕ್ಕೆ ನಾನು ಇವತ್ತು ಅಧಿಕಾರ ಆಗಿದ್ದೀವಿ, ಅದಕ್ಕೆ ಎಜುಕೇಷನ್ ಮಾಡೋದಕ್ಕೆ ನನಗೆ ಒಂದೇ ಒಳ್ಳೆಯದಾಯಿತು ಅಂತ ಅದು ಗೊತ್ತಾಗತ್ತೆ. ಅದೇ ರೀತಿ ಬಡ ಮಕ್ಕಳ, ಬಡವರ ಆರೋಗ್ಯ ಒಂದು ನೀವು ನೋಡಿದ್ದೀರ, ಕೆಲವ್ರಿಗೆ ಒಂದು ಆರೋಗ್ಯ ಮಾಡ್ಕೊಳ್ಳೋಕೆ ಕೂಡ ಅವ್ರಿಗೆ ಹತ್ರ ದುಡ್ಡಿರಲ್ಲ. ಅಂಥ ಟೈಮಲ್ಲಿ ಒಂದು ಯಾರೋ ಒಂದು ನೋಡಿ, ಇವಾಗ ನಾನು ಎಷ್ಟೋ ಕಡೆ ನೋಡಿದ್ದೀನಿ, ಒಂದು 10,000 ಇದ್ದರೆ ಅವ್ರಿಗೆ ಒಂದು ಕ್ಲಿಯರ್ ಆಗುತ್ತೆ. ಆ ಥರ ಇಲ್ದಿರೋ ಮನೇಲಿ ಇರ್ತಾರೆ, ಅಂಥವ್ರು ಕೂಡ ನೀವು ತಿಳಿಸ್ಬೇಕು. ಒಳ್ಳೆಯವರು ಅದು ಅದೆಲ್ಲ ಅಂಥವೆಲ್ಲ ತಿಳಿಸಿದ್ರೆ ಯಾರೋ ಮಾಡೋರು ಸೇವೆ ಮಾಡಲಿ, ಅವ್ರು ಒಳ್ಳೇದಾಗಲಿ, ಮಾಡೋರು ಜಾಸ್ತಿ ಇದ್ದಾರೆ ಮಾಡಲಿ, ಯಾವುದೇ ಒಂದು ಪ್ರಾಬ್ಲಮ್ ಅಂತ ಗೊತ್ತಾಗತ್ತೆ ನಮಗೆ. ಅದಕ್ಕೋಸ್ಕರ ನಾವು ಎಲ್ಲದಕ್ಕೂ ನಾವು ನಿಮ್ಮ ಜೊತೆಯಲ್ಲಿರ್ತೀವಿ, ನೀವು ನಮ್ಮ ಜೊತೆಯಲ್ಲಿದ್ದು ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡಿಸಿ ಎಲ್ಲ ಕಡೆ ತಿಳಿಸಿ, ಪಬ್ಲಿಕ್ ತಿಳಿಸ್ರಿ. ಪಬ್ಲಿಕ್ ತಿಳಿಸಿದಾಗ ಗೊತ್ತಾಗತ್ತೆ ಯಾವುದೇ ಪ್ರಾಬ್ಲಮ್ ಇದ್ದರೆ, ಎಲ್ಲಿ ಊರಲ್ಲಿ ಪ್ರಾಬ್ಲಮ್ ಇದ್ರೂ, ಯಾವ ಊರಲ್ಲಿ ಪ್ರಾಬ್ಲಮ್, ಮೂಲೆ ಮೂಲೆಯಲ್ಲಿ ಯಾವ ತಾಲೂಕಲ್ಲಿ ಯಾವ ಊರಲ್ಲಿ ಕೂಡ ಏನೇನೋ ಪ್ರಾಬ್ಲಮ್ ಇದ್ದರೆ ನಿಮ್ಮಿಂದ ನಮ್ಗೆ ಗೊತ್ತಾಗೋದು. ನಮ್ಗೆ ನಿಮ್ಮಿಂದ ಗೊತ್ತಾಗುತ್ತೆ, ಬೆಳಗ್ಗೆ ನಮ್ಗೆ ಗೊತ್ತಾಗುತ್ತೆ. ನಿಮ್ಗೊಂದು ಗೊತ್ತಾಯ್ತಲ್ಲ, ಸುನಬಗುಂಟೆಯಲ್ಲಿ ಒಂದು ಮನೆ ಚಾವಣಿ ಬಿದ್ದೋಗಿದ್ದಾಗ ನಿಮ್ಮಿಂದ ನಮ್ಗೆ ಬಿದ್ದಾಗ ನಾವು ನಮ್ಮ ಕೈಲಾದಷ್ಟು ಮಾಡಿದಾಗ ಆಮೇಲೆ 10 ಜನ ಬಂದು ಸಹಾಯ ಮಾಡಿದ್ದಾರೆ. ಅವ್ರಿಗೊಂದು ಖುಷಿ ಆಯಿತು, ಎಲ್ಲರೂ ನಮಗಿದ್ದಾರೆ, ಒಂದು ಸೇವೆ ಮಾಡ್ತಾಯಿದ್ದಾರೆ. ಶಾಸಕರು ಬಂದರು, ಶಾಸಕರು ಬಂದು ಕೂಡ 50,000 ಕೊಟ್ಟರು ಅವ್ರಿಗೆ. ಅವ್ರು ನನ್ನ ಸ್ವಂತದಲ್ಲಿ ಕೊಡ್ತಾ ಇದ್ದೀನಿ, ನನ್ನ ಆದಷ್ಟು ನಾನು ಮಾಡ್ಕೊಡ್ತೀನಿ ಅಂತ ನೀವು ತಿಳಿಸಿದ್ದಕ್ಕೆ ಅವ್ರಿಗೆ ಎಲ್ರಿಗೂ ಗೊತ್ತಾಯಿತು. ಅದಕ್ಕೋಸ್ಕರ ಇಂಥ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ, ಇನ್ನೂ ಮಾಡಬೇಕು ಒಳ್ಳೆ ಕೆಲಸ. ಕೊರೋನಾದಲ್ಲಿ 3 ವರ್ಷ, 3 ವರ್ಷದಲ್ಲಿ ನೀವು ಹೋಗಿ ನಾನು ನೋಡಿದ್ದೀನಿ. ನಾನು ಅವಾಗ ರೋಟರಿ ಅಧ್ಯಕ್ಷನಾಗಿದ್ದೆ, ಆವಾಗ ಕೂಡ ನಾನು ನಿಮ್ಮ ಜೊತೆಯಲ್ಲಿದ್ದೆ, ನೀವು ಮನೆಯಲ್ಲಿರಲಿಲ್ಲ, ಎಲ್ಲೇ ಏನೇನು ಪ್ರಾಬ್ಲಮ್, ಯಾವ ಹಾಸ್ಪಿಟ್ಲಲ್ಲಿ ಏನೋ ಪ್ರಾಬ್ಲಮ್ ಇದೆ ಹೋಗಿದ್ದೀರಿ, ಅಲ್ಲಿ ಕೂಡ ನೀವು ಹೋಗಿ ನಿಮ್ಮಿಂದ ಕೈಲಾದಷ್ಟು ನೀವು ಪಬ್ಲಿಕ್ ತಿಳಿಸಿದ್ದೀರಿ. ಆ ಪಬ್ಲಿಕ್ ತಿಳಿಸಿದಾಗ ಈ ಥರ ಏನೇ ಪ್ರಾಬ್ಲಮ್ ಇದ್ರೂ ಬಂದು ಮಾಡೋರು ಇದ್ದಾರೆ, ಅದಕ್ಕೋಸ್ಕರ ನೀವು ಮಾಡಿದ್ದೀರಿ. ಇನ್ನೂ ಒಂದು ಏನಂದರೆ ನೀರಿನ ಪ್ರಾಬ್ಲಮ್ಮು, ನಮ್ಮ ಹಳ್ಳಿಗಳಲ್ಲಿ ನೀರು ಪ್ರಾಬ್ಲಮ್ ಇದ್ದರೆ ಆ ನೀರಿನ ಪ್ರಾಬ್ಲಮ್ ಕೂಡ ನೀವು ತಿಳಿಸ್ಬೇಕು, ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ನಮ್ಮ ಶಾಸಕರ ತಿಳಿಸ್ಬೇಕು. ನೀರಿನ ಪ್ರಾಬ್ಲಮ್ ಇರಬೇಕು, ಎಲ್ಲದಕ್ಕೂ ನೀವು ಇರಬೇಕು, ನೀವು ನೋಡಬೇಕು. ನೋಡಿದಾಗ ನೀವು ತಿಳಿಸಿದಾಗ ನಮಗೊಂದು ಏನಾಗತ್ತೆ ಅಂದರೆ ಪಬ್ಲಿಕ್ಗೆ ಒಂದು ಇದಾಗತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ತಿಳಿಸ್ಬೇಕು. ನಮಗೆ ತಿಳಿಸಿದಾಗ ನಮ್ಗೆ ಗೊತ್ತಾಗತ್ತೆ. ಇದು ಈ ಥರ ನಮ್ಗೆ ಇನ್ನೂ ಒಂದು ಮುಳಬಾಗಲಲ್ಲಿ ನೋಡಿ, ನೀವು ನೀರಿನ ಡ್ರೈನೇಜು ನೀರು ಹೋಗ್ತಾ ಇಲ್ಲ, ಮಳೆ ಬಂದರೆ ಮನೆಗಳಲ್ಲಿ ನೀರು ಬರ್ತಾ ಇದೆ. ಅದೆಲ್ಲ ನೀವು ತಿಳಿಸಿದ್ರೆ ಸರ್ಕಾರಕ್ಕೆ ತಿಳಿಸತ್ತಂಗಾಯಿತು, ಪಬ್ಲಿಕ್ ತಿಳಿಸಂಗಾಯಿತು, ಅದು ಒಳ್ಳೆ ಕೆಲಸ ಮಾಡ್ದಂಗಾಯಿತು. ನೀವೆಲ್ಲದಕ್ಕೂ ಮಾಡಿಸ್ಬೇಕು. ನನಗೆ ಗೊತ್ತಂಗೆ ನೀವು ಒಂದು ಹಾಸ್ಪಿಟ್ಲ್ಗೆ ಒಂದು ಪ್ರಾಬ್ಲಮ್ ಆಗದ ನೀವು 1500 500 ಹಾಕ್ಕೊಂಡು 5,000 ಕೊಟ್ಟಿದ್ದೀರಿ ನೀವು. ನನಗೆ ಗೊತ್ತದು ಯಾಕೆ ಕೊಟ್ಟಿದ್ದೆ ಹೇಳು? ಆವತ್ತು ಅವರು ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ನೀವು ಅಷ್ಟು ಮಾತ್ರ ಕೊಟ್ಟು ಒಂದು ಇದು ಮಾಡ್ರು. ಇದೇ ಥರ ಯಾವುದೇ ಒಂದು ಪ್ರಾಬ್ಲಮ್ ಗೊತ್ತಾದಾಗ ಮಾಡೋವ್ರಿಗೆ ಒಳ್ಳೆ ಕೆಲಸ ಆಗತ್ತೆ, ಅವ್ರ ಕೈಲಾದಷ್ಟು ಮಾಡ್ತಾರೆ, ಮಾಡಿದಾಗ ಒಳ್ಳೆ ಕೆಲಸ ಆಗತ್ತೆ, ನಮ್ಮ ತಾಲೂಕು ಚೆನ್ನಾಗಿರುತ್ತೆ. ನಮ್ಮ ತಾಲೂಕು ಚೆನ್ನಾಗಿದ್ದಾಗ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಮೊದಲನೇಗೆ ನಮ್ಮ ರೈತರು ಚೆನ್ನಾಗಿರಬೇಕು, ರೈತರದ್ದು ಯಾವುದೇ ಪ್ರಾಬ್ಲಮ್ ಆಗದಿರ ನಾವು ನೋಡ್ಕೋಬೇಕು, ರೈತರ ಬಗ್ಗೆ ನಾವು ಇರಬೇಕು. ಸರ್ಕಾರ ಆಗಲಿ ನಮ್ಮ ಶಾಸಕರಾಗಲಿ ರೈತರ ಬಗ್ಗೆ ಇರಬೇಕು. ರೈತರು ಇದ್ದರೆ ನಾವು ರೈತರಿಗೋಸ್ಕರ ನಾವು ಬದುಕಬೇಕು, ರೈತರ ಹಿಂದೆ ಇರಬೇಕು ನಾವು. ಅದಕ್ಕೋಸ್ಕರ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನೀವೆಲ್ಲ ಒಂದು ಮಾರ್ಗಸೂಚನೆ ಕೊಡ್ರಿ, ಯಾವ ಥರ ಏನೇ ಪ್ರಾಬ್ಲಮ್ ಅದೇ ನಮ್ಗೆ ತೋರಿಸ್ರಿ, ನಾವೆಲ್ಲ ನೋಡಿ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡ್ತೀವಿ, ನಾವು ನಿಮ್ಮ ಜೊತೆಯಲ್ಲಿರ್ತೀವಿ. ಇಂಥ ಒಳ್ಳೆಯ ಕೆಲಸಗಳನ್ನ ಮಾಡಬೇಕು, ನೀವು ಮಾಡ್ತೀರಂತ ನಮ್ಗೆ ಗೊತ್ತು. ಅದಕ್ಕೋಸ್ಕರ ನೀವು ಇದು ಒಂದು ಇದು ಮಾಡ್ತಾ ಇದ್ದೀವಿ. ಅದೇ ಥರ ನಮ್ಮ ರೈತರು ಕೂಡ ನೀವು ತರಕಾರಿ ಯಾವ ರೇಟ್ ಇದೆ ಅಂತ ಅವ್ರಿಗೆ ಮನೆಗೆ ತಲುಪುವಂತಹ ಒಂದು ಒಳ್ಳೆಯ ಕೆಲಸ ಮಾಡಿದ್ದೀರಿ. ರೈತರಿಗೆ ಇವತ್ತು ಏನು ರೇಟ್ ಇದೆ, ನೆಕ್ಸ್ಟ್ ಏನು ರೇಟ್ ಹೋಗುತ್ತೆ, ಇವತ್ತು ಯಾವ ಮಾರ್ಕೆಟಲ್ಲಿ ಏನು ರೇಟ್ ಹೋಗ್ತಾ ಇದೆ ಅದೆಲ್ಲ ತಿಳಿಸ್ತಾ ಇದ್ದೀರಿ. ಒಳ್ಳೆಯ ಕೆಲಸ. ಇವತ್ತು ನಾವು ತಗೊಂಬರೋದಾ ಬೇಡವಾ, ಇನ್ನೂ ಒಂದು 4 ದಿವಸ ಲೇಟ್ ಮಾಡಿ ತಗೊಂಬರೋದಾ, ಇಲ್ಲಾಂದರೆ ಯಾವ ಥರ ಅಂತ ಎಲ್ಲದಕ್ಕೂ ನೀವು ಸ್ಪಂದಿಸಿ ರೈತರ ಬಗ್ಗೆ ನಿಂತ್ಕೊಂಡು ರೈತರಿಗೆ ಅಪ್ ಟು ಡೇಟ್ ಏನು ರೇಟ್ ಹೋಗ್ತಾ ಇದೆ ಅನ್ನೋ ತಿಳಿಸ್ತಾ ಇದ್ದೀವಿ. ಅದು ಒಳ್ಳೆಯ ಕೆಲಸ. ಎಲ್ಲರೂ ರೈತರು ಕೂಡ ಅದನ್ನು ನೀವು ಅಲ್ಲ ಆಕ್ಷನ್ ಆದ ತಕ್ಷಣ ಕೂಡ ರೈತರು ನೋಡಿ ಇದೇ ರೇಟ್ ಹೋಗಿದೆ, ಇಷ್ಟೇ ರೇಟ್ ಹೋಗಿದೆ ಅಂತ ಗೊತ್ತಾಗತ್ತೆ. ಅದಕ್ಕೋಸ್ಕರ ಅವ್ರಿಗೆ ನೀವು ಒಳ್ಳೆಯ ಕೆಲಸ ಮಾಡಿದ್ದೀರಿ, ರೈತರ ಬಗ್ಗೆ ನೀವು ಒಳ್ಳೆಯ ಕೆಲಸ ಮಾಡಿದ್ದೀರಿ. ಇಂಥ ಥರ ನೀವು ಅನೇಕ ಮಾಡಬೇಕು, ಎಲ್ಲ ತರಕಾರಿಯನ್ನು ತೋರಿಸ್ಬೇಕು, ಎಲ್ಲ ಒಂದು ರೈತರಿಗೆ ತಿಳಿಸ್ಬೇಕು. ರೈತರಿಗೆ ತಿಳಿಸಿದಾಗ ಏನು ರೇಟು ಅಂತ ಗೊತ್ತಾಗತ್ತೆ. ಅವ್ರು ಕೂಡ ಒಂದು ಜವಾಬ್ದಾರಿ ಇದು, ಅವ್ರು ಕೂಡ ಒಂದು ಇದಿರುತ್ತೆ, ಬೆಳೆದಿದ್ದೀವಿ ಏನೋ ಒಂದು ರೇಟ್ ಬರುತ್ತೆ, ರೇಟ್ ಸಿಕ್ಕತ್ತೆ ಅಂತ ಅವರು ನೋಡ್ಕೊಂಡಿರ್ತಾರೆ. ಅದಕ್ಕೆ ನಿಮ್ಮ ಚಾಲನ್ ಮುಖಾಂತರ ಅವ್ರು ತಿಳಿದುಕೊಂಡು ಅದಂತ ತಗೊಂಬಂದಾಗ ಒಳ್ಳೆ ರೇಟ್ ಸಿಕ್ಕತ್ತೆ ಅಂತೇಳಿ ಅವರು ಇವಾಗ ಚಾನಲ್ ಮುಖಾಂತರ ನೋಡಿ ಇವತ್ತು ರೈತರು ಬಂದು ಹಾಕೊಂಬರ್ತಾಯಿದ್ದಾರೆ. ವಿಶೇಷವಾಗಿ ನಮ್ಮ ಮುಳಬಾಗಿಲು ನಗರದಲ್ಲಿ ಶಾಸಕರ ಕಚೇರಿ ಪಕ್ಕದಲ್ಲಿ ನಮ್ಮ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೀರಿ. ಅದಕ್ಕೆ ನಮ್ಮ ತಾಲೂಕಿನ ಎಲ್ಲ ರಾಜಕೀಯವಾಗಲಿ, ನಮ್ಮ ರೈತ ಬಾಂಧವರಾಗಲಿ, ಸಾರ್ವಜನಿಕರಾಗಲಿ, ಯಾವುದೇ ಒಂದು ಕೆಲಸ ಪ್ರಾಬ್ಲಮ್ ಇದ್ರೂ ಇಲ್ಲಿ ಬಂದು ಕಚೇರಿಯಲ್ಲಿ ತಿಳಿಸ್ಬೋದು. ನಿಮ್ಮ ವಾಣಿ ಮುಖಾಂತರ ಯಾವುದೇ ಒಂದು ಕೆಲಸವನ್ನು ಮಾಡಿಸ್ಬೋದು. ಯಾವುದೇ ಒಂಥರ ನಮಗೆ ಬೇಕಾಗಿರೋವಂಥ ಒಂದು ಪ್ರಾಬ್ಲಮ್ ಇಲ್ಲ ನಿಮ್ಮ ಕಡೆ ಬಂದು ತಿಳಿಸಿದಾಗ ನೀವು ತಾಲೂಕಿನ ಎಲ್ಲ ಕಡೆಯೂ ಒಂದು ವಿಶೇಷವಾಗಿ ನ್ಯೂಸನ್ನು ನೀವು ಕಳಿಸ್ತೀರಿ. ಅದಕ್ಕೆ ನೀವು ಮಾಡಿ ಇಂಥ ಒಂದು ಕಚೇರಿ ಮಾಡಿ ಸಾರ್ವಜನಿಕರಿಗೂ ಮತ್ತು ರೈತರಿಗೂ ಮತ್ತು ರಾಜಕೀಯಕ್ಕೆ ಎಲ್ಲದಕ್ಕೂ ಮುಳಬಾಗಿಲ ಜನತೆಗೆ ಎಲ್ರಿಗೂ ನೀವು ಈ ಒಳ್ಳೆಯ ಕೆಲಸ ಒಂದು ಕಚೇರಿನ ಮಾಡಿ ನೀವು ನಮ್ಮ ರೋಡಲ್ಲಿ ನಿಂತ್ಕೊಂಡು ನ್ಯೂಸ್ ಮಾಡ್ತಾಯಿದ್ರು, ಅಲ್ಲೇ ಮಾತಾಡ್ತಾಯಿದ್ರಿ, ಅಲ್ಲೂ ಅದು ಇಲ್ಲ ಇಲ್ಲ ಇವತ್ತು ಕಚೇರಿ ಇದೆ, ಒಳ್ಳೇದಾಯಿತು. ನೀವು ಈ ಕೆಲಸ ಮಾಡೋದಕ್ಕೆ ನಮ್ಮ ತಾಲೂಕಿನ ನಾವು ಎಲ್ಲರೂ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇದು ಒಳ್ಳೆಯ ಕೆಲಸ ಆಗುತ್ತೆ ಅಂತೇಳಿ ನಾನು ನಾಲ್ಕು ಮಾತು ಮುಗಿಸ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.